ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಚಂದ್ರಕಾಂತ್ ಸರ್. ಇವತ್ತು ಎಲ್ರಿಗೂ ನನ್ನ ರಾಜ್ಯದ ಎಲ್ಲಾ ಸ್ಪರ್ಧಾ ಮಿತ್ರರಿಗೆ ಅಭಿಯಂತರ ದಿನದ ಶುಭಾಶಯಗಳು. Margadarshi coaching centre Kalaburagi ವತಿಯಿಂದನೂ ಕೂಡ ಎಲ್ಲಾ ಸ್ಪರ್ಧಾ ಮಿತ್ರರಿಗೆ ಇನ್ನೊಮ್ಮೆ ಏನಪ್ಪಾ ಅಂದ್ರೆ ಅಭಿಯಂತರ ದಿನದ ಶುಭಾಶಯಗಳನ್ನು ಹೇಳುತ್ತಾ, ಇವತ್ತು ನಾನು ದೇಶ ಕಂಡ ಪ್ರಮುಖ ಇಂಜಿನಿಯರು, ಆಮೇಲೆ ಅರ್ಥಶಾಸ್ತ್ರಜ್ಞ ಆಗಿರ್ತಕ್ಕಂಥ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯವರ ಬಗ್ಗೆ ಜೀವನ ಚರಿತ್ರೆ ಮತ್ತು ಅವರು ದೇಶಕ್ಕೆ ಕೊಟ್ಟ ಪ್ರಮುಖ ಕೊಡುಗೆ ಮತ್ತು ಘಟಕಗಳ ಕುರಿತು ನೋಡೋಣ ಸ್ನೇಹಿತರೆ. ಇದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಅತ್ಯಂತ ಇಂಪಾರ್ಟೆಂಟ್ ಆಗಿರೋದ್ರಿಂದ ನೀವೇನ್ ಅಬ್ಸರ್ವ್ ಮಾಡ್ಬೇಕು, ಕರೆಕ್ಟ್ ಆಗಿ ನೋಟ್ಸ್ ಮಾಡ್ಕೊಳ್ಳಿ. ನಾನು ಇಲ್ಲಿವರೆಗೂ ಬಂದಿರತಕ್ಕಂತ ಎಲ್ಲಾ ಹಿಂದಿನ ಎಲ್ಲಾ ಎಕ್ಸಾಮ್ಗಳಲ್ಲಿ ಬಂದಿರತಕ್ಕಂತ ಟಾಪಿಕ್ ಅನ್ನು ಕರೆಕ್ಟ್ ಆಗಿ ರೆಡಿ ಮಾಡ್ಕೊಂಡು ಬಂದಿದ್ದೇನೆ. ಯಾವುದೇ ಎಕ್ಸಾಮ್ಗೆ ಸರ್ ಎಂ ವಿಶ್ವೇಶ್ವರ ಮೇಲೆ ಪರೀಕ್ಷೆ ಕ್ವಶನ್ ಆದ್ರೆ ನಾನು ಆಲ್ಮೋಸ್ಟ್ ಕವರ್ ಆಗ್ತಂತ ಅನ್ಕೊಂಡಿದ್ದೀನಿ. ಅದೇ ತರ ನೋಟ್ಸ್ ತಗೊಂಡು ಬಂದಿದ್ದೀನಿ ನೋಡಿ. ಫಸ್ಟ್ ಸರ್ ಎಂ ವಿಶ್ವೇಶ್ವರಯ್ಯ ನೋಡಿ. ಸರ್ ಎಂ ವಿಶ್ವೇಶ್ವರಯ್ಯ ಅಂದ್ರೆ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ ನೋಡಿ. ಸರ್ ಎಂಬುದು ಮೂಲತಃ ಅವರ ನೋಡ್ರಿ, ಮೂಲತಃ ಅವರಿಗೆ ಬ್ರಿಟಿಷರು ಕೊಟ್ಟಿರತಕ್ಕಂತ ಬಿರುದು ಸರ್. ಮೋಕ್ಷಗುಂಡಂ ಅಂದ್ರೆ ಮೂಲತಃ ಏನಪ್ಪಾ ಅಂದ್ರೆ ಈ ಸರ್ ಎಂ ವಿಶ್ವೇಶ್ವರಯ್ಯವರ ತಂದೆ ತಾಯಿಗಳು ಆಂಧ್ರ ಪ್ರದೇಶದ ರಾಜ್ಯದವರು ಆಗಿರೋದ್ರಿಂದ ಆ ಆಂಧ್ರ ಪ್ರದೇಶದ ಮೋಕ್ಷಗುಂಡಂ ಎಂಬ ಪ್ರದೇಶದಿಂದ ಬಂದಿರ್ತಾರೆ. ಅದರ ಸಲುವಾಗಿ ಅವರಿಗೆ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ ಎಂದು ಹೆಸರುವಾಸಿ ಆಗಿರ್ತಾರೆ. ಅವರು ಹುಟ್ಟಿದ ದಿನವಾದ ಸೆಪ್ಟೆಂಬರ್ 15ರಂದು ನಾವು ಅಭಿಯಂತರ ದಿನವನ್ನಾಗಿ ಆಚರಣೆ ಮಾಡ್ತೀವಿ ನೋಡಿ. ನೆಕ್ಸ್ಟ್ ಸ್ನೇಹಿತರೆ ನೋಡಿ, ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡಿ. ಜನನ 1861 ನೋಡಿ. ಜನನ ನೋಡಿ, ಜನನ 1861 ಸೆಪ್ಟೆಂಬರ್ 15. ಅದರ ಸಲುವಾಗಿನೇ ಇವರ ಜನ್ಮ ದಿನವನ್ನು ಪ್ರತಿ ವರ್ಷ ಇಂಜಿನಿಯರ್ ದಿವಸ ಅಂದ್ರೆ ಅಭಿಯಂತರ ದಿನವನ್ನಾಗಿ ನಾವು ಆಚರಣೆ ಮಾಡ್ತೀವಿ. ನೆಕ್ಸ್ಟ್ ಸ್ಥಳ, ಇವರ ಜನ್ಮ ಸ್ಥಳಕ್ಕೆ ಈಗಿನ ಚಿಕ್ಕಬಳ್ಳಾಪುರ ಜಿಲ್ಲೆಯ ಮುದ್ದೇನಹಳ್ಳಿ. ಕ್ವಶನ್ ಕೇಳ್ಯಾರಿ ಸರ್ ಎಂ ವಿಶ್ವೇಶ್ವರ ಜನ್ಮಸ್ಥಳಕ್ಕೆ ಇದ್ರೆ ಅವರ ತಂದೆ ತಾಯಿ ಆಂಧ್ರ ಪ್ರದೇಶ. ಆದ್ರೆ ಇವರ ಜನನ ಆಗ್ಬೇಕಾದ್ರೆ ಅವ್ರು ಎಲ್ಲಿ ವಾಸವಾಗಿದ್ರು ಅಂದ್ರೆ ಅವ್ರ ತಂದೆ ತಾಯಿಗಳು ಚಿಕ್ಕಬಳ್ಳಾಪುರ ಜಿಲ್ಲೆಯ ಮುದ್ದೇನಹಳ್ಳಿ ಗ್ರಾಮ. ತಂದೆ ಶ್ರೀನಿವಾಸ ಶಾಸ್ತ್ರಿ, ತಾಯಿ ವೆಂಕಟ ಲಕ್ಷ್ಮ. ಮೂಲತಃ ಇವರು ಬ್ರಾಹ್ಮಣ ಕುಟುಂಬದವರಿಗೆ ಸೇರಿದ ಒಬ್ಬ ವ್ಯಕ್ತಿ ಆಗಿರ್ತಾರೆ. ನೆಕ್ಸ್ಟ್ ನೋಡಿ, ಇವರ ನೀಡಿದಂತ ಘೋಷಣೆ ವಾಕ್ಯ ನೋಡ್ರಿ. ಭಾರತದಲ್ಲಿ ಏನಪ್ಪಾ ಅಂದ್ರೆ ಸರ್ ಒಂದು ವರ್ಡ್ ಹೇಳ್ಯಾರ ಇವ್ರಿ, ಯಾವುದೇ ಒಂದು ದೇಶ ನಾವು GDP ಉನ್ನತ ಸ್ಥಾನಕ್ಕೆ ಬರಬೇಕು, ಆರ್ಥಿಕತೆಯಲ್ಲಿ ಮುಂದೆ ಬರಬೇಕಾದ್ರೆ ಪ್ರಮುಖವಾಗಿ ಆ ದೇಶದಲ್ಲಿ ಏನಪ್ಪಾ ಅಂದ್ರೆ ಕೈಗಾರೀಕರಣ ಅಭಿವೃದ್ಧಿ ಹೊಂದಿರಬೇಕು. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಯುರೋಪ್ ಖಂಡದಲ್ಲಿ ಪ್ರಮುಖವಾಗಿ ಬರ್ತಕ್ಕಂತ G7 ಅಂದ್ರೆ ಪ್ರಪಂಚದಲ್ಲಿ ಶ್ರೀಮಂತ ದೇಶಗಳ ಒಕ್ಕೂಟಕ್ಕೆ ನಾವು G7 ಅಂತ ಕರಿತೀವಿ. ಆ G7 ಅಲ್ಲಿ ಬರ್ತಕ್ಕಂಥ ಪ್ರಮುಖ ದೇಶಗಳು ಯುರೋಪ್ ಖಂಡದಾಗಿರ್ತವೆ. ಸರ್, ಯುರೋಪ್ ಖಂಡದ ದೇಶಗಳೇ ಯಾಕೆ ಅತಿ ಏನಪ್ಪಾ ಅಂದ್ರೆ ಮುಂದುವರೆದವ ಅಂದ್ರೆ ಅದಕ್ಕೆ ಒಂದೇ ರೀಸನ್, ಕೈಗಾರೀಕರಣ ಅವರು ಮುಂದುವರಿತಾರೆ. ಅದೇ ಒಂದು ಪರ್ಯಾಯವಾಗಿ ನಮ್ಮ ಸರ್ ಎಂ ವಿಶ್ವೇಶ್ವರ ಅವರು ಏನ್ ಹೇಳ್ತಾರೆ 1912ರಲ್ಲಿ, ನೀವು ಎಲ್ಲಿವರೆಗೂ ಭಾರತದಲ್ಲಿ ನೀವು ಕೈಗಾರೀಕರಣಕ್ಕೆ ಏನಪ್ಪಾ ಅಂದ್ರೆ ಉತ್ತೇಜನ ಕೊಡಲ್ಲ, ಅಲ್ಲಿವರೆಗೂ ನಮ್ಮ ದೇಶ ಆರ್ಥಿಕತೆಯಲ್ಲಿ ಮುಂದೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿರ್ತಾರೆ. ಅದರ ಸಲುವಾಗಿ ಅವರು ದೇಶಕ್ಕೆ ಕೊಟ್ಟ ಒಂದು ಘೋಷಣಾ ವಾಕ್ಯ ಯಾವುದಂದ್ರೆ, ಒಂದು ಯೋಜಿಸಿರಿ ಇಲ್ಲವೇ ವಿನಾಶ, ಎರಡು ಕೈಗಾರೀಕರಣ ಇಲ್ಲವೇ ವಿನಾಶ. ನೆಕ್ಸ್ಟ್ ನೋಡ್ರಿ, ಬ್ರಿಟಿಷರು ಕೈಸರ್ ಎ ಹಿಂದ್ ಮತ್ತು ಸರ್ ಎಂಬ ಬಿರುದನ್ನು ನೀಡಿದರು. ಸರ್ ಕ್ವಶನ್ ಆಗಿದ್ರೆ ಗ್ರೂಪ್ ಸಿಗ್ರಿ, ಸರ್ ಎಂ ವಿಶ್ವೇಶ್ವರ ಅವರಿಗೆ ಸರ್ ಎಂಬ ಬಿರುದನ್ನು ನೀಡಿದವರು ಯಾರಂದ್ರೆ ಬ್ರಿಟಿಷ್ ಸರ್ಕಾರ ಅಂತ ಆಗ್ಬೇಕು. ಕೈಸರ್ ಎ ಹಿಂದ ಪ್ರಶಸ್ತಿ ಯಾರು ನೀಡಿದ್ರೆ ಅಂದ್ರೆ ಅದು ಬ್ರಿಟಿಷ್ ಸರ್ಕಾರ ಅವರು ಏನಪ್ಪಾ ಅಂದ್ರೆ ಇವರ ಕೊಡುಗೆ, ಇವರ ದೇಶಕ್ಕೆ ಕೊಟ್ಟ ಕೊಡುಗೆಯನ್ನು ಮೆಚ್ಚಿಬಿಟ್ಟು ಆ ಸರ್ಕಾರ ಇವರಿಗೆ ಸರ್ ಎಂಬ ಬಿರುದು ಮತ್ತು ಕೈಸರ್ ಎ ಎಂಬ ಒಂದು ಪ್ರಶಸ್ತಿಯನ್ನು ನೀಡಿರುತ್ತಾರೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇವರಿಗೆ ಸಂದ ಬಿರುದುಗಳು ನೋಡಿ, ಇವರಿಗೆ ಏನಂತ ಬಿರುದುಗಳು ಕೊಟ್ಟಿದ್ದಾರೆ ನೋಡ್ರಿ. ಆಧುನಿಕ ಮೈಸೂರಿನ ಶಿಲ್ಪಿ, ನೆಕ್ಸ್ಟ್ ಮಾದರಿ ಮೈಸೂರಿನ ನಿರ್ಮಾಪಕ, ಆರ್ಥಿಕ ಯೋಜನೆಗಳ ಪಿತಾಮಹ. ಸರ್ ಪೊಲೀಸ, PSI ಆಮೇಲೆ ಗ್ರೂಪ್ಸ್ ಹುದ್ದೆಗಳಿಗೆ ಇದು ಅತಿ ಹೆಚ್ಚು ಬಾರಿ ರಿಪಿಟೇಷನ್ ಆಗಿರ್ತಕ್ಕಂಥ ಲೈನ್ ನೋಡ್ರಿ. ಇವರಿಗೆ ಭಾರತದ ಆರ್ಥಿಕ ಯೋಜನೆಗಳ ಪಿತಾಮಹ ಅಂತ ಹೇಳಿ ಸರ್ ಎಂ ವಿಶ್ವೇಶ್ವರಯ್ಯ ಕರೀತಾರೆ, ಕರ್ನಾಟಕದ ವೃದ್ಧ ಪಿತಾಮಹ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ ಆಧುನಿಕ ಕರ್ನಾಟಕದ ಶಿಲ್ಪಿ ಅಂತ ಹೇಳಿದ್ರೆ ಇವರಿಗೆ ಸಂದಿರ್ತಕ್ಕಂಥ ಬಿರುದುಗಳು. ನೆಕ್ಸ್ಟ್ ನೋಡಿ ಗ್ರಂಥಗಳು ನೋಡಿ, ಇವರ ಬರೆದಿರ್ತಕ್ಕಂಥ ಪ್ರಮುಖ ಗ್ರಂಥಗಳು ಸರ್ ನೋಡ್ರಿ, Reconstructing India, next a vision of prosperous Mysore, ಆಮೇಲೆ rapid development of industries, the plan economy for India. ನೋಡ್ರಿ, ಒಂದು ಗೊತ್ತಿರ್ಬೇಕು ಸ್ನೇಹಿತರೆ, ಸರ ಭಾರತದಲ್ಲಿ RBI reserve bank of ಇಂಡಿಯಾದ ಕಲ್ಪನೆ ಕೊಟ್ಟ ಮೊದಲ ವ್ಯಕ್ತಿ, ಮೊದಲ ಭಾರತೀಯ ಕೇಳಿದ್ರೆ ಯಾರು ಹೇಳ್ಬೇಕು? BR Ambedkar ಅವರು ಬೇಕು. ನಂತರ RBI ಬಗ್ಗೆ ಕಲ್ಪನೆ ಕೊಟ್ಟ ಎರಡನೇ ವ್ಯಕ್ತಿ ಅದು ನಮ್ಮ ಕರ್ನಾಟಕದಾಗಿರ್ತಕ್ಕಂಥ ಸರ್ ಎಂ ವಿಶ್ವೇಶ್ವರ ಅವರು. ಇದು ಈ ಒಂದು ಕೃತಿ ಅದ ನೋಡ್ರಿ, ಈ ಕೃತಿಯಲ್ಲಿ ಏನಪ್ಪಾ ಅಂದ್ರೆ ಅವರು RBI ಬಗ್ಗೆ ಕಲ್ಪನೆ ಕೊಟ್ಟಿದ್ದಾರೆ ನೋಡಿ sir. The plan economy for India, ಇದು ಎಕ್ಸಾಮ್ ಅಲ್ಲಿ ಅತಿ ಹೆಚ್ಚು ಬಾರಿ ಕೇಳಿದ ಒಂದು ಕೃತಿ ಇದೆ. ಇದೇ ಅವರ ಗ್ರಂಥನ ಹೈಯೆಸ್ಟ್ ಏನಪ್ಪಾ ಅಂದ್ರೆ ಇಲ್ಲಿವರೆಗೂ ಎಕ್ಸಾಮ್ ರಿಪಿಟೇಷನ್ ಆಗಿರ್ತದ್ರಿ. ನೆಕ್ಸ್ಟ್ My Memories of My Working Life, ಇದು ಅವರ ಆತ್ಮಚರಿತ್ರೆ. ನೋಡ್ರಿ, ಅಬ್ಸರ್ವ್ ಮಾಡ್ರಿ. My Memories of My Working Life ಇವರ ಆತ್ಮಚರಿತ್ರೆ. ಪ್ರಮುಖವಾದ ಗ್ರಂಥ The Planned Economy for India. Next, Unemployment in India. ನೋಡ್ರಿ, ಎಷ್ಟು ಪ್ರಮುಖವಾಗಿರೋದೆ. ಐದು ಕೃತಿಗಳದಾವ್ರಿ, ಐದು ಗ್ರಂಥಗಳದಾವ್ರಿ. ಇದು ಕರೆಕ್ಟ್ ಆಗಿ ನೋಟ್ಸ್ ಮಾಡ್ಕೊಳ್ಳಿ. ಒಂದು ರೀಕನ್ಸ್ಟ್ರಕ್ಷನ್ ಆಫ್ ಇಂಡಿಯಾ, ಎರಡು A Vision of Prosperous Mysore. Next, highest ನಿಮ್ ರಿಪಿಟೇಷನ್ ನಿಮ್ಗೆ ಹೇಳಿದ್ರೆ ನಾನು The Planned Economy for India ಮತ್ತು My Memories of My Working Life. This line ಅಂದ್ರೆ ಈ ಎರಡು ಲೈನ್ಗಳು ನೀವು ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡ್ಬೇಕು. ನೆಕ್ಸ್ಟ್ ನೋಡಿ, ಮುಂದೆ ಜೀವನದ ಪ್ರಮುಖ ಘಟ್ಟಗಳು ಮತ್ತು ಸಾಧನೆ. ಅವರು ದೇಶಕ್ಕೆ ಕೊಟ್ಟಿರತಕ್ಕಂತ, ಅವರು ತಮ್ಮ ಜೀವನದಲ್ಲಿ ಏನಪ್ಪಾ ಅಂದ್ರೆ ಮಾಡಿರ್ತಕ್ಕಂಥ ಘಟ್ಟಗಳು, ಪ್ರಮುಖ ಘಟ್ಟಗಳು ಮತ್ತು ದೇಶಕ್ಕೆ ಕೊಟ್ಟ ಏನಪ್ಪಾ ಅಂದ್ರ ಕೊಡುಗೆ, ಸಾಧನೆ ನೋಡಮ್. ಇದು ಏನಪ್ಪಾ ಅಂದ್ರೆ ವೆರಿ ಇಂಪಾರ್ಟೆಂಟ್. ನೋಡಿ, ಬಹಳ ಮಹತ್ವವಾಗಿ ಅವರು ದೇಶಕ್ಕೆ ಏನಪ್ಪಾ ಅಂದ್ರೆ ಅತ್ಯಮೂಲ್ಯವಾದ, ಅತಿ ಅಮೂಲ್ಯವಾದ ಏನಪ್ಪಾ ಅಂದ್ರೆ ಕೊಡುಗೆಯನ್ನು ಕೊಟ್ಟಿರ್ತಾರೆ. ಒಂದ್ ನೋಡಿ ಸರ್, ಒಂದು 1883ರಲ್ಲಿ, 1861ರಲ್ಲಿ ಜನನ ಆಗ್ತದಲ್ರಿ. ಜನನ ಆದ್ಮೇಲೆ ಅವರ ತಮ್ಮ ಹೆಚ್ಚಿನ ಅಂದ್ರೆ ಪದವಿ ವಿದ್ಯೆಯಲ್ಲಿ ಅಂದ್ರೆ ಇಂಜಿನಿಯರಿಂಗ್, ಅವರು ಮೂಲತಃ ಸರ್ ಎಂ ವಿಶ್ವೇಶ್ವರರು ಸಿವಿಲ್ ಇಂಜಿನಿಯರ್ ಆಗಿರ್ತಾರೆ, ಸಿವಿಲ್ ಅಭಿಯಂತರ ಆಗಿರ್ತಾರೆ. ನೋಡ್ರಿ ಸರ್, ಅವರು ಯಾವ ಒಂದು ವಿಶ್ವವಿದ್ಯಾಲಯದಲ್ಲಿ, 1883ರಲ್ಲಿ ಮುಂಬೈ ವಿಶ್ವವಿದ್ಯಾಲಯದಿಂದ ಇಂಜಿನಿಯರಿಂಗ್ ಪದವಿಯನ್ನು ಮುಗಿಸಿದರು. ಇದು ಕ್ವಶನ್ ಕೇಳ. ಸರ್ ಎಂ ವಿಶ್ವೇಶ್ವರ ಕೆಳಗಿನ ಯಾವ ವಿಶ್ವವಿದ್ಯಾಲಯದಿಂದ ತಮ್ಮ ಸಿವಿಲ್ ಇಂಜಿನಿಯರ್ ಪದವಿಯನ್ನು ಏನಪ್ಪಾ ಅಂದ್ರೆ ಕಂಪ್ಲೀಟ್ ಮಾಡಿದ್ರಂದ್ರೆ ಮುಂಬೈ ವಿಶ್ವವಿದ್ಯಾಲಯ ಅಂತ ಆಗ್ಬೇಕು. ನೆಕ್ಸ್ಟ್ ಸರ್, 1909ರಿಂದ 1912ರವರೆಗೆ ಮೈಸೂರಿನ ಮುಖ್ಯ ಇಂಜಿನಿಯರ್ ಆಗಿದ್ದಾರೆ. ನೋಡ್ರಿ ಸರ್, ಇವರು 1883ರಲ್ಲಿ ತಮ್ಮ ಪದವಿಯನ್ನು ಮುಗಿಸ್ಕೊಂಡು ಮೈಸೂರಿಗೆ ಬಂದಿರ್ತಾರೆ. ಇವರು ಮೈಸೂರಿಗೆ ಬಂದಾಗ ಅವಾಗಿನ ದಿವಾನರೇ ಆಗಿರ್ತಾರಪ್ಪ ಅಂದ್ರೆ ಮಾಧವನ್ ರಾವ್ ಆಗಿರ್ತಾರೆ. ಮಾಧವರಾವ್, VP Madhavrao ಆಗಿರ್ತಾರೆ. ಮಾಧವರಾವ್ ಸರ್, ಈ VP Madhavrao ಇರ್ತಾರಲ್ರಿ ಇವರು. ಇವರ ನಂತರ ಏನಪ್ಪಾ ಅಂದ್ರೆ ಸರ್ ಎಂ ವಿಶ್ವೇಶ್ವರವ್ರಿಗೆ ಏನಪ್ಪಾ ಅಂದ್ರೆ ಇವರ ಕೊಡುಗೆಗಳು ನೋಡಿ, ಇವರ ನಾಲೆಜ್ ನೋಡ್ಬಿಟ್ಟು ಮುಂದೆ ಏನ್ ಮಾಡ್ತಾರಂದ್ರೆ ಇವರ ಟೈಮ್ ಅಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು, ನಾಲ್ವಡಿ ನಾಲ್ಕನೇ ಕೃಷ್ಣರಾಜ ಒಡೆಯರು, ನಾಲ್ಕನೇ ಕೃಷ್ಣರಾಜ ಒಡೆಯರು ರಾಜರಿರ್ತಾರೆ. ಅಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಇವರು ದಿವಾನ ಹುದ್ದೆನೂ ಆಗಿರ್ತಾರೆ, ಇಂಜಿನಿಯರ್ ಆಗಿರ್ತಾರೆ. ನಿಮಗೇನ್ ಕ್ವಶನ್ ಕೇಳ್ತಾರ ಅಂದ್ರೆ ಸರ್ ಎಂ ವಿಶ್ವೇಶ್ವರರು ಕೆಳಗಿನ ಯಾವ ವರ್ಷದಿಂದ ಯಾವ ವರ್ಷದವರೆಗೂ ಮೈಸೂರು ಇಂಜಿನಿಯರ್ ಆಗಿದ್ರು ಅಂದ್ರೆ 1909ರಿಂದ 1912. ನೆಕ್ಸ್ಟ್ ಕ್ವಶನ್ ಸರ್, 1912ರಿಂದ 1918 ಅಂದ್ರೆ 6 ವರ್ಷಗಳ ಕಾಲ. ಎಷ್ಟು ಸರ್? 6 ವರ್ಷಗಳ ಕಾಲ 1912ರಿಂದ 18ರವರೆಗೆ ಮೈಸೂರಿನ ನಾಲ್ಕನೇ ಕೃಷ್ಣರಾಜ ಒಡೆಯರು ಯಾರ ಕಾಲದಲ್ಲಿ ಕೇಳ್ತಾರೆ? ನಾಲ್ಕನೇ ಕೃಷ್ಣರಾಜ ಒಡೆಯರ ದಿವಾನರಾಗಿ ಸೇವೆ ಸಲ್ಲಿಸಿದರು. ಸರ್, ಎಷ್ಟು ವರ್ಷಗಳ ಕಾಲ ಸರ್? 6 ವರ್ಷಗಳ ಕಾಲ. ಒಂದು ಕ್ವಶನ್ ಕೇಳ್ತಾರೆ ಸರ್, ಸರ್ ಎಂ ವಿಶ್ವೇಶ್ವರ ಅವರು 1912ರಿಂದ 18ರ ದಿವಾನರಾಗಿದ್ರು. 6 ವರ್ಷ ಏನಪ್ಪಾ ಅಂದ್ರೆ ಮೈಸೂರು ದಿವಾನರಾಗಿ ಕೆಲಸ ಮಾಡಿದ್ದಾರೆ. ಆದ್ರೆ ಯಾರ ನಂತರ ಬಂದ್ರಂದ್ರ VP Madhavrao. VP Madhavrao ನಂತರ ಏನಪ್ಪಾ ಅಂದ್ರೆ ಇವರು ಮೈಸೂರಿನ ದಿವಾನರಾಗಿ 6 ವರ್ಷಗಳ ಕಾಲ ಏನಪ್ಪಾ ಅಂದ್ರೆ ಸೇವೆ ಸಲ್ಲಿಸಿರ್ತಾರೆ. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಸ್ನೇಹಿತರೆ, ಮುಂದೆ 1918 ನೋಡಿ, 1918ರಲ್ಲಿ ಬಂದಿರತಕ್ಕಂತ ಜಸ್ಟಿಸ್ ಮಿಲ್ಲರ್ ಆಯೋಗ ಮೀಸಲಾತಿ ಕುರಿತು ವರದಿ ನೀಡಿದ್ದರಿಂದ ಇವರು ದಿವಾನ್ ಹುದ್ದೆಗೆ ರಾಜೀನಾಮೆ ನೀಡಿದರು. ಸರ್, ಒಂದೇನಾಗಿರ್ತದ ನೋಡ್ರಿ, ಇವರ ಉದ್ದೇಶ ಏನಾಗಿತ್ತಂದ್ರೆ ಸರ್ ಎಂ ವಿಶ್ವೇಶ್ವರರು ಒಬ್ಬ ವಿದ್ಯಾರ್ಥಿ ಹುಟ್ಟಿದ ತಕ್ಷಣ ಅವನಿಗೆ ಶಿಕ್ಷಣವನ್ನು ಉಚಿತವಾಗಿ ಕೊಡಿ, ಆದರೆ ಅವನಿಗೆ ಜಾಬ್ ಒಂದು ಹುದ್ದೆ ಅನ್ನೋದೇನಪ್ಪಾ ಅಂದ್ರೆ ಅವನು ತನ್ನ ಪರಿಶ್ರಮದಿಂದನೇ ಪಡ್ಕೋಬೇಕಂತ ಹೇಳಿ ಉದ್ದೇಶ ಆಗಿರ್ತಾರೆ. ಅದ್ರ ಸಲುವಾಗಿ ಭಾರತ ಮೈಸೂರಿನಲ್ಲಿ ಬಂದ ಮೈಸೂರಿನಲ್ಲಿ ರಚನೆಯಾದ ಮೊಟ್ಟ ಮೊದಲ ಹಿಂದುಳಿದ ಆಯೋಗ, ಮೊಟ್ಟ ಮೊದಲ ಮೀಸಲಾತಿ ಆಯೋಗ ಯಾವ್ದಂದ್ರೆ ಜಸ್ಟಿಸ್ ಮಿಲ್ಲರ್ ಆಯೋಗ. ಈ ಜಸ್ಟಿಸ್ ಮಿಲ್ಲರ್ ಆಯೋಗ ಏನಪ್ಪಾ ಅಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಏನಾಗಿರ್ತಪ್ಪ ಅಂದ್ರ ಮೀಸಲಾತಿ ಕುರಿತು ಆಯೋಗ ನೇಮಕ ಮಾಡ್ತಾರೆ. ಅದು ಯಾರಿಗೆ ಇದಕ್ಕೆ ವಿರೋಧ ವ್ಯಕ್ತಪಡಿಸೋರು ಯಾರಪ್ಪ ಅಂದ್ರೆ ಸರ್ ಎಂ ವಿಶ್ವೇಶ್ವರ ವಿರೋಧ ವ್ಯಕ್ತಪಡಿಸ್ತಾರೆ. ಅದರ ಸಲುವಾಗಿ ತಮ್ಮ ದಿವಾನ ಹುದ್ದೆಯನ್ನು ರಾಜೀನಾಮೆ ಕೊಟ್ಬಿಡ್ತಾರೆ. ನೆಕ್ಸ್ಟ್ ಮುಂದೆ 1911 ಮಂಡ್ಯ ಜಿಲ್ಲೆಯಲ್ಲಿ ಕೃಷ್ಣರಾಜ ಸಾಗರ ಅಂದ್ರೆ ಕನ್ನಂಬಾಡಿ ಅಣೆಕಟ್ಟು ಕಟ್ಟಲು ಅಡಿಪಾಯ ಹಾಕಿದರು. ಇದು this one very important ನೋಡಿ. ನೆಕ್ಸ್ಟ್ 1912ರಲ್ಲಿ ಬೆಂಗಳೂರಿನ ಹೆಬ್ಬಾಳದ ಕೃಷಿ ವಿಶ್ವವಿದ್ಯಾಲಯದ ನೋಡಿ GKVK ಪ್ರಾರಂಭ ಅಂದ್ರೆ ಬೆಂಗಳೂರಿನಲ್ಲಿ ಕೃಷಿ ವಿಶ್ವವಿದ್ಯಾಲಯ 1912ರಲ್ಲಿ ಸ್ಥಾಪನೆ. ನೆಕ್ಸ್ಟ್ 1913ರಲ್ಲಿ ಮೈಸೂರು ಬ್ಯಾಂಕ್ ಸ್ಥಾಪನೆ, ಮೈಸೂರು ಚೇಂಬರ್ಸ್ ಆಫ್ ಕಾಮರ್ಸ್ ಸ್ಥಾಪನೆ. ನೋಡಿ, ಎರಡು ಪಾಯಿಂಟ್ ಅದು ನೋಡಿದಾಗ ಅಬ್ಸರ್ವ್ ಮಾಡ್ರಿ. ಮೈಸೂರು ಬ್ಯಾಂಕ್ ಸ್ಥಾಪನೆ ಆಗೋದು 1913, ಅದ್ರ ಜೊತೆಗೆ ಮೈಸೂರು ಚೇಂಬರ್ಸ್ ಆಫ್ ಕಾಮರ್ಸ್ ಕೂಡ ಸ್ಥಾಪನೆ ಆಗಿರೋದು 1913ರಲ್ಲಿ. ನೆಕ್ಸ್ಟ್ ಓಕೆ, ನೆಕ್ಸ್ಟ್ ನೋಡ್ರಿ 1915 ನೋಡಿ, 1915ರಲ್ಲಿ ನೋಡ್ರಿ ಏನಾಗಿರುತ್ತೆ ನೋಡ್ರಿ, 1916ರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಸ್ಥಾಪನೆ. ನೋಡ್ರಿ, ಕನ್ನಡ ಸಾಹಿತ್ಯ ಪರಿಷತ್ತು ಸ್ಥಾಪನೆ ಸರ್ ಎಂ ವಿಶ್ವೇಶ್ವರಯ್ಯರು ಮತ್ತು ನಾಲ್ಕನೇ ಕೃಷ್ಣರಾಜ ಒಡೆಯರ ಒಂದು ಸಹಾಯದಿಂದ ಏನಪ್ಪಾ ಅಂದ್ರೆ ಕನ್ನಡ ಪರಿಷತ್ತು ಸ್ಥಾಪನೆ ಆಗ್ತಾರೆ. ಇದರ ಕೇಂದ್ರ ಕಚೇರಿ ಎಲ್ಲದಪ್ಪ ಅಂದ್ರೆ ಬೆಂಗಳೂರಿನಲ್ಲಿ ಅದರಿ. ಬೆಂಗಳೂರು ಕನ್ನಡ ಸಾಹಿತ್ಯ ಪರಿಷತ್ತಿನ ಸ್ಥಾಪನೆ, ಇದು ಕೇಂದ್ರ ಸ್ಥಳ ಇರೋದು ಬೆಂಗಳೂರು. ನೆಕ್ಸ್ಟ್ 1916ರಲ್ಲಿ ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ. ನೆಕ್ಸ್ಟ್ 1917ರಲ್ಲಿ ಚನ್ನಪಟ್ಟಣದಲ್ಲಿ ರೇಷ್ಮೆ ಸಂಶೋಧನಾ ಕೇಂದ್ರ. ನೋಡ್ರಿ, ರಾಮನಗರ ಜಿಲ್ಲೆ ರೇಷ್ಮೆಗೆ ಹೆಸರುವಾಸಿ. ಚನ್ನಪಟ್ಟಣ ಏನಪ್ಪಾ ಅಂದ್ರೆ ಆಟಿಕೆ ಸಾಮಾನುಗಳಿಗೆ ಹೆಸರುವಾಸಿ. GI geographical indication ಕೂಡ ಪಡೆದಿರ್ತಾರೆ. ಆ ಒಂದು ನಗರದಲ್ಲಿ ಚನ್ನಪಟ್ಟಣದಲ್ಲಿ ರೇಷ್ಮೆ ಸಂಶೋಧನಾ ಕೇಂದ್ರವನ್ನು ಇವರು ಸ್ಥಾಪನೆ ಮಾಡ್ತಾರೆ. ಸರ್, ಇವ್ರ ಉದ್ದೇಶ ಒಂದೇ ಆಗಿರ್ತದೆ, ದೇಶದಲ್ಲಿ ಕೈಗಾರೀಕರಣವನ್ನು ಹೆಚ್ಚಿಗೆ ಮಾಡಬೇಕು, ದೇಶದ ಆರ್ಥಿಕತೆಗೆ ಅತ್ಯಂತ ಹೆಚ್ಚಿಗೆ ಕೊಡೇ ಕೊಡಬೇಕು ಅನ್ನೋದು ಇವರ ಉದ್ದೇಶ ಆಗಿರ್ತದೆ. ನೆಕ್ಸ್ಟ್ 1918 ಮೈಸೂರು ಲೋಕಲ್ ಬೋರ್ಡ್ ಮತ್ತು ಗ್ರಾಮ ಪಂಚಾಯತಿ. ಸರ್, ಇದು ಪಂಚಾಯತಿಗಳಿಗೆ ಕ್ವಶನ್ ಕೇಳ್ಯಾರ ನೋಡ್ರಿ.
ನೋಡ್ರಿ ಸರ್, ಮೈಸೂರು ಲೋಕಲ್ ಬೋರ್ಡ್ ಮತ್ತು ಗ್ರಾಮ ಪಂಚಾಯತಿ ಕಾಯ್ದೆ ಮೈಸೂರಿನಲ್ಲಿ, ಮೈಸೂರು ಪ್ರಾಂತ್ಯದಲ್ಲಿ ಯಾವಾಗ ಬಂದಿತ್ತು ಅಂದ್ರೆ 1918. ನೆಕ್ಸ್ಟ್, ಕರ್ನಾಟಕದಲ್ಲಿ ಸ್ಥಾಪನೆಯಾದ ಮೊಟ್ಟ ಮೊದಲ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆ ಎಲ್ಲಪ್ಪ ಅಂದ್ರೆ 1923ರಲ್ಲಿ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಭದ್ರಾವತಿಯಲ್ಲಿ ಸ್ಥಾಪನೆ. ಸರ್, ಭದ್ರಾವತಿ ಎಲ್ಲಿ ಬರ್ತದಂದ್ರೆ ಶಿವಮೊಗ್ಗ ಜಿಲ್ಲೆ. ಶಿವಮೊಗ್ಗ ಜಿಲ್ಲೆ ನೋಡ್ರಿ, ಈ ಶಿವಮೊಗ್ಗ ಜಿಲ್ಲೆ ಭದ್ರಾವತಿಯಲ್ಲಿ ಕರ್ನಾಟಕದ ಮೊಟ್ಟ ಮೊದಲ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಸ್ಥಾಪನೆ ಮಾಡ್ತಾರೆ. ಸರ್, ಭದ್ರಾವತಿ ಇರೋದು ಯಾವ ನದಿ ತೀರದಲ್ಲಿ ಕೇಳ್ತಾರೆ? ತುಂಗಭದ್ರಾ ನದಿ. ಭದ್ರಾವತಿ ಇರೋದು ತುಂಗಭದ್ರಾ ನದಿ ತೀರದಲ್ಲಿ. ನೆಕ್ಸ್ಟ್, 1933 ಕರ್ನಾಟಕದ ಮೊಟ್ಟ ಮೊದಲ ಸಕ್ಕರೆ ಕಾರ್ಖಾನೆ ಮಂಡ್ಯ ಜಿಲ್ಲೆಯಲ್ಲಿ ಸ್ಥಾಪನೆ. ಕರ್ನಾಟಕದ ಮೊದಲ ಶುಗರ್ ಫ್ಯಾಕ್ಟರಿ ಎಲ್ಲಿ ಸ್ಥಾಪನೆ ಆಗಿದೆ ಅಂದ್ರೆ ಮಂಡ್ಯ ಜಿಲ್ಲೆಯಲ್ಲಿ 1933ರಲ್ಲಿ ಸ್ಥಾಪನೆ. ನೆಕ್ಸ್ಟ್ ನೋಡಿ, 1934 ಕೆಆರ್ಎಸ್ ಅಣೆಕಟ್ಟು ಉದ್ಘಾಟನೆ. ನೋಡಿ ಸರ್, 1911ರಲ್ಲಿ ಕೆಆರ್ಎಸ್ ಅಣೆಕಟ್ಟಿಗೆ ಅಡಿಪಾಯ ಹಾಕಿರ್ತಾರೆ. ಅದು ಕಂಪ್ಲೀಟ್ ಆಗಿ ಉದ್ಘಾಟನೆ ಆಗಿದೆ ಯಾವಾಗಪ್ಪ ಅಂದ್ರೆ 1934ರಲ್ಲಿ. ನೆಕ್ಸ್ಟ್, 1936 ಮೈಸೂರು ಕಾಗದ ಕಾರ್ಖಾನೆ ಭದ್ರಾವತಿಯಲ್ಲಿ ಸ್ಥಾಪನೆ. ಕರ್ನಾಟಕದ ಮೊಟ್ಟ ಮೊದಲ ಕಾಗದ ಕಾರ್ಖಾನೆ ಎಲ್ಲಿ ಸ್ಥಾಪನೆ ಆಗಿದೆ ಕೇಳಿದ್ರಂದ್ರೆ ಶಿವಮೊಗ್ಗ ಜಿಲ್ಲೆ ಭದ್ರಾವತಿ. ಸರ್, ಯಾವ ವರ್ಷ ಸ್ಥಾಪನೆ ಆಗಿದೆ ಅಂದ್ರೆ 1936. ನೆಕ್ಸ್ಟ್, 1937 ಮೈಸೂರು ರಾಸಾಯನಿಕ ಮತ್ತು ರಸಗೊಬ್ಬರ ಕಾರ್ಖಾನೆ ಮಂಡ್ಯ ಜಿಲ್ಲೆಯ ಬೆಳಗೋಳದಲ್ಲಿ ಸ್ಥಾಪನೆ. ಸರ್, ಕ್ವಶನ್ ಆಗ್ಯದ್ರಿ, ಕರ್ನಾಟಕದ ಮೊದಲ ರಾಸಾಯನಿಕ ಗೊಬ್ಬರ ಕಾರ್ಖಾನೆ ಎಲ್ಲಿ ಸ್ಥಾಪನೆ ಆಗ್ಯದ ಕೇಳಿದ್ರಂದ್ರ ಮಂಡ್ಯ ಜಿಲ್ಲೆ ಬೆಳಗೋಳ. ಸರ್, ಯಾವ ವರ್ಷ ಕೇಳಿದ್ರಂದ್ರೆ 1937. ನೆಕ್ಸ್ಟ್, 1939 ಕರ್ನಾಟಕದ ಮೊದಲ ಸಿಮೆಂಟ್ ಕೈಗಾರಿಕೆ ಭದ್ರಾವತಿಯಲ್ಲಿ ಸ್ಥಾಪನೆ. ನೋಡಿ ಸರ್, ಈ ಸರ್ ಎಂ ವಿಶ್ವೇಶ್ವರರ ಕಾಲದಲ್ಲಿ ಎಷ್ಟು ಪ್ರಮುಖವಾದ ಒಂದು ನಮ್ಗೆ ಎಷ್ಟು ಕರ್ನಾಟಕಕ್ಕೆ ಕೊಡುಗೆ ಕೊಟ್ರಂದ್ರ ಕರ್ನಾಟಕದ ಮೊದಲ ಉಕ್ಕು ಮತ್ತು ಕಬ್ಬಿಣ ಕಾರ್ಖಾನೆ ಶಿವಮೊಗ್ಗ ಜಿಲ್ಲೆ ಭದ್ರಾವತಿ, ಕರ್ನಾಟಕದ ಮೊದಲ ಕಾಗದ ಕಾರ್ಖಾನೆ ಭದ್ರಾವತಿ, ಕರ್ನಾಟಕದ ಮೊದಲ ಸಿಮೆಂಟ್ ಕಾರ್ಖಾನೆ ಭದ್ರಾವತಿ, ಕರ್ನಾಟಕದ ಮೊದಲ ಸಕ್ಕರೆ ಕಾರ್ಖಾನೆ ಮಂಡ್ಯ ಜಿಲ್ಲೆ, ಕರ್ನಾಟಕದ ಮೊದಲ ರಾಸಾಯನಿಕ ಗೊಬ್ಬರ ಕಾರ್ಖಾನೆ ಮಂಡ್ಯ ಜಿಲ್ಲೆ ಬೆಳಗೋಳದಲ್ಲಿ ಸ್ಥಾಪನೆ ಮಾಡಿರ್ತಾರೆ. ಮತ್ತು ಮೈಸೂರು ಬ್ಯಾಂಕ್ ಸ್ಥಾಪನೆ, ಕನ್ನಡ ಸಾಹಿತ್ಯ ಪರಿಷತ್ತು ಸ್ಥಾಪನೆ, ಕೆಆರ್ಎಸ್ ಅಣೆಕಟ್ಟನ್ನು ಅಡಿಪಾಯ ಹಾಕಿರ್ತಾರೆ, ಆಮೇಲೆ ಕಂಪ್ಲೀಟ್ ಕೂಡ ಮಾಡಿರ್ತಾರೆ. ನೆಕ್ಸ್ಟ್ ನೋಡಿ ನೋಡಿ ಸರ್, ಅದ್ರ ಜೊತೆಗೆ ಸರ್ ಇನ್ನು ಏನೇನ್ ಮಾಡ್ಯಾರ ಅಂದ್ರೆ ಮೈಸೂರಿನಲ್ಲಿ ಗಂಧದ ಎಣ್ಣೆ ಅಂದ್ರೆ ಶ್ರೀಗಂಧದ ಎಣ್ಣೆಯ ಕಾರ್ಖಾನೆಯನ್ನು ಸ್ಥಾಪನೆ ಮಾಡಿರ್ತಾರೆ. ಬೆಂಗಳೂರಿನಲ್ಲಿ ಸಾಬೂನು ಕಾರ್ಖಾನೆ. ಸರ್, ಒಂದ್ ಅರ್ಥ ಮಾಡ್ಕೊರಿ, ಮೈಸೂರು ಸ್ಯಾಂಡಲ್ ಸೋಪ್, ಮೈಸೂರು ಸೋಪ್ ಅದಲ್ರಿ ಸ್ಯಾಂಡಲ್ ಸೋಪ್, ಅದರ ಹೆಸರು ಮಾತ್ರ ಮೈಸೂರು ಸರ್, ಅದರ ಕಾರ್ಖಾನೆ ಇರೋದು, ಕೇಂದ್ರ ಸ್ಥಳ ಇರೋದು ಬೆಂಗಳೂರಿನಲ್ಲಿ.
ನೋಡ್ರಿ, ಬೆಂಗಳೂರು ಅಂತ ಹಾಕ್ಬೇಕು. ಮೈಸೂರು ಸಾಬೂನು ಕಾರ್ಖಾನೆ ಇರೋದು ಬೆಂಗಳೂರಿನಲ್ಲಿ. ನೆಕ್ಸ್ಟ್, ಚರ್ಮ ಹದ ಮಾಡುವ ಕಾರ್ಖಾನೆ ಹಾಗೂ ಲೋಹದ ಕಾರ್ಖಾನೆಗಳನ್ನು ಆರಂಭಿಸಿದರು. ಇಷ್ಟೇನಪ್ಪಾ ಅಂದ್ರೆ ನೋಡ್ರಿ, ಒಂದು ಮೈಸೂರಿನಲ್ಲಿ ಗಂಧದ ಎಣ್ಣೆ, ಬೆಂಗಳೂರು ಸಾಬೂನು ಕಾರ್ಖಾನೆ, ಚರ್ಮ ಹದ ಮಾಡುವ ಕಾರ್ಖಾನೆ ಹಾಗೂ ಈ ಒಂದು ಲೋಹದ ಕಾರ್ಖಾನೆಯನ್ನು ಏನಪ್ಪಾ ಅಂದ್ರೆ ಸರ್ ಎಂ ವಿಶ್ವೇಶ್ವರ ನಮ್ಮ ಕರ್ನಾಟಕದಲ್ಲಿ ಏನಂದ್ರೆ ಸ್ಥಾಪನೆ ಮಾಡಿರ್ತಾರೆ. ನೆಕ್ಸ್ಟ್ ನೋಡ್ರಿ, ಇವರೇ ಸಂದಿರ್ತಕ್ಕಂಥ ಪ್ರಶಸ್ತಿಗಳು, ಅವರ ದೇಶಕ್ಕೆ ಮತ್ತು ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನು ನೋಡಿ. ನಮ್ಮ ದೇಶದಲ್ಲಿ ಮತ್ತು ಬ್ರಿಟಿಷ್ ಸರ್ಕಾರದಲ್ಲಿ ಅವರಿಗೆ ಸಂದಿರ್ತಕ್ಕಂಥ ಪ್ರಶಸ್ತಿಗಳು ಯಾವ್ದಂದ್ರೆ, ಒಂದು 1906ರಲ್ಲಿ ಬ್ರಿಟಿಷ್ ಸರ್ಕಾರ ಅವರ ಕೊಡುಗೆಗಳನ್ನು ಮೆಚ್ಚಿ ಕೈಸರ್ ಎ ಹಿಂದ್ ಪ್ರಶಸ್ತಿ ನೀಡಿ ಬ್ರಿಟಿಷ್ ಸರ್ಕಾರ ಅವರಿಗೆ ಗೌರವಿಸಿತ್ತು. ಅದರ ಜೊತೆಗೆ ಸರ್ ಎಂಬ ಬಿರುದನ್ನು ಕೂಡ ಇದೇ ಬ್ರಿಟಿಷ್ ಸರ್ಕಾರ ಯಾರಿಗೆ ನೀಡಿರ್ತಾರೆ? ವಿಶ್ವೇಶ್ವರಯ್ಯನವರಿಗೆ ನೀಡಿರ್ತಾರೆ. ನೆಕ್ಸ್ಟ್ ನೋಡಿ, ಸ್ವತಂತ್ರ ನಂತರ ಭಾರತ ದೇಶ ಅತ್ಯಂತ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಭಾರತ ರತ್ನ ಪ್ರಶಸ್ತಿಯನ್ನು 1955ರಲ್ಲಿ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಯಾವ್ದ್ರಿ? ಭಾರತ ರತ್ನ ಪ್ರಶಸ್ತಿ, ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಇದನ್ನು ನೋಡ್ರಿ, ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು ಕೇಳಿದ್ರೆ ಅಂದ್ರೆ ಅದು ಸರ್ ಎಂ ವಿಶ್ವೇಶ್ವರಯ್ಯ ಅಂತ ಆಗ್ಬೇಕು ಸರ್. ನೋಡ್ರಿ, ಭಾರತ ರತ್ನ ಪ್ರಶಸ್ತಿ 1955, ಕೈಸರ್ ಹಿಂದ್ ಪ್ರಶಸ್ತಿ 1906 ಇವರಿಗೆ ಸಂದಿರ್ತಕ್ಕಂತ ಪ್ರಮುಖ ಪ್ರಶಸ್ತಿಗಳು. ನೆಕ್ಸ್ಟ್ ನೋಡಿ ಸರ್, ಸರ್ ಎಂ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ, VTO Belgaum ಅಂತ ಕರೀತಾರೆ ನೋಡ್ರಿ. ಆ ಒಂದು ವಿಶ್ವವಿದ್ಯಾಲಯ ನೋಡಿ ಸರ್, ಸರ್ ಎಂ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಇರೋದು ಯಾವ ಜಿಲ್ಲೆ ಕೇಳ್ತಾರೆ? ಬೆಳಗಾವ ಜಿಲ್ಲೆ, ಬೆಳಗಾವಿ ಜಿಲ್ಲೆ. ಸರ್, ಸ್ಥಾಪನೆ ಕೇಳಿದ್ರೆ 1998. ನೆಕ್ಸ್ಟ್ ಸರ್, ಘೋಷಣಾ ವಾಕ್ಯ ಕೇಳಿದ್ರೆ ಮೊದಲು ಮಾನವನಾಗು. ಸರ್, ಈ ಮೂರು ಕ್ವಶನ್ ಕೂಡ ರಿಪಿಟೇಷನ್ ಆಗ್ಯಾವ್ರಿ. ನೀವು ಅವ್ರ ಬಗ್ಗೆ ಎಲ್ಲ 360ದಾಗೆ ಓದ್ತಾ ಇರ್ಬೇಕು. ಯಾವ್ದು ಕ್ವಶನ್ ಯಾವ್ದು ಬರ್ಬೋದ್ರಿ, ರೈಟಾ? ಅದಕ್ಕೆ ನೀವೇನಪ್ಪಾ ಅಂದ್ರೆ ನಾವು ಅವ್ರ ಬಗ್ಗೆ ಒಂದ್ ಸರ್ತಿ ಓದ್ಕೊಂಡ್ರೆ ಯಾವುದೇ ಒಂದು ಎಕ್ಸಾಮ್ ಕ್ವಶನ್ ಬಂದ್ರೆ ಆಲ್ಮೋಸ್ಟ್ ನಾವು 99% ಕ್ವಶನ್ ಏನಪ್ಪಾ ಅಂದ್ರೆ ಕರೆಕ್ಟ್ ಆಗ್ಬೇಕ್ರಿ. ಅದೇ ತರ ನಾವು ನೋಟ್ಸ ಮಾಡ್ಕೋಬೇಕ್ರಿ. ನೆಕ್ಸ್ಟ್ ಸರ್ ನೋಡ್ರಿ, ಮರಣ 1962 ಏಪ್ರಿಲ್ 14ರಂದು ಬೆಂಗಳೂರಿನಲ್ಲಿ ನಿಧನರಾದರು. ನೋಡ್ರಿ, ಜನನ ಕೇಳಿದ್ರಿ 1861, ಮರಣ ಕೇಳಿದ್ರಿ 1962. ಅಂದ್ರೆ ಎಷ್ಟು ವರ್ಷ ರೀ ಸರ? 101 ವರ್ಷಗಳ ಕಾಲ ಇವರು ಜನ ಬದುಕಿರ್ತಾರೆ. ಅದಕ್ಕೆ ನೆನಪ ಅದರಿಂದ ಸಲುವಾಗಿ ಏನಪ್ಪಾ ಅಂದ್ರೆ ಸರ್ ಎಂ ವಿಶ್ವೇಶ್ವರ ನಮ್ಮ ದೇಶಕ್ಕೆ ಏನಪ್ಪಾ ಅಂದ್ರೆ ಅಪಾರವಾದ ಕೊಡುಗೆಗಳನ್ನು ಕೊಟ್ಟಿರ್ತಾರೆ. ಅದಕ್ಕೆ ಏನಪ್ಪ ಇವತ್ತು ನಾನು ಏನಪ್ಪಾ ಅಂದ್ರೆ ನಿಮ್ಗೆ ಹೇಳಿರ್ತಕ್ಕಂತ ಎಲ್ಲಾ ಒಂದು ನೋಟ್ಸು ನಿಮಗೆ ಯೂಸ್ಫುಲ್ ಆಗ್ತಾವ ಅಂತ ಅನ್ಕೊಂಡಿದ್ರೆ ಮುಂದೆ ಬರ್ತಕ್ಕಂಥ PDO, village accountant, KAS, RTO, ಆಮೇಲೆ PSI 4 ಎಕ್ಸಾಮ್ಗೆ 10 ಮೇಲೆ 10 ಅಮೂಲ್ಯವಾದ ನೋಟ್ಸ್ ಅನ್ನ ತಗೊಂಡ್ ಬಂದಿರ್ತೇನೆ. ಎಲ್ಲರೂ ಕ್ಲಾಸ್ ನೋಡ್ಬಿಟ್ಟು ನೋಟ್ಸ್ ಮಾಡ್ಕೋಬೇಕಾಗಿ ನಾನು ವಿದ್ಯಾರ್ಥಿಗಳಲ್ಲಿ ಹೇಳಲು ಇಷ್ಟಪಡುತ್ತೇನೆ. ಎಲ್ರಿಗೂ ನಮಸ್ಕಾರ.